ಆಗಸ್ಟ್ 28ಕ್ಕೆ ಸಭೆಯನ್ನ ಕರೆಯಲಾಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ಅದೇನಾದ್ರೂ ನಿಮಗೆ ಗೊತ್ತಿದೆ ಅಥವಾ ನೀವೇನಾದ್ರೂ ದಿನಾಂಕವನ್ನು ನಿಗದಿ ಮಾಡಿದ್ರಾ? ಆಗಸ್ಟ್ 28ಕ್ಕೆ ಸಭೆಗಳು ಆಗುತ್ತಾ ಸರ್ಕಾರದೊಂದಿಗೆ ರಾಜಿ ಸಂಧಾನ ಸಭೆ ಆಗುತ್ತಾ ಅಥವಾ ಹೇಗೆ ಅಂತ?
ಇಲ್ಲ, ಅದು ಲೇಬರ್ ಕಮಿಷನ್ ಹತ್ರ ಮೀಟಿಂಗ್ ಆಗೋದು, ಕನ್ಸಿಲೇಷನ್, ರಾಜಿ ಸಂಧಾನ. ಆದರೆ ಒಳ್ಳೇದು ಆಗ್ತಾ ಇರಲಿ, ಏನು ಚಿಂತೆ ಇಲ್ಲ. ಇನ್ಫ್ಯಾಕ್ಟ್ ಲೇಬರ್ ಕಮಿಷನ್ ಹತ್ರ ಇವತ್ತಾದ ಮೀಟಿಂಗಲ್ಲಿ ನಾವು ಹೇಳಿದ್ವಿ, ಸುಮಾರು 30,000 ಜನರಿಗೆ ಚಾರ್ಜ್ ಶೀಟ್ಗಳದೆಲ್ಲ ಕೊಟ್ಟಿದ್ದಾರೆ. ನಾನು ಹೇಳಿದೆಲ್ಲಪ್ಪ, 38 ತಿಂಗಳು ಅರಿಯರ್ಸು, 17 ತಿಂಗಳದ ವೇಜ್ ಹೈಕ್ ಕೊಟ್ಟಿಲ್ಲ, ಇಷ್ಟೊಂದು ಡಿಲೇ ಮಾಡ್ತೀರಾ ನೀವು? ಬಹಳ ದಕ್ಷತೆಯಿಂದ 30,000 ಜನರಿಗೆ ಚಾರ್ಜ್ ಶೀಟ್ ಕೊಟ್ಟಿದ್ದೀರಾ. ಈ ದಕ್ಷತೆ ನಮ್ಗೆ ದುಡ್ಡು ಕೊಡೋದ್ರಲ್ಲಿ ಯಾಕೆ ತೋರಿಸ್ಲಿಲ್ಲ? ಆದರೆ ನಾನ್ಸೆನ್ಸ್ ಇವೆಲ್ಲ ಸ್ಟಾಪ್ ಮಾಡಿ ಅಂತ ನಮ್ಮ ಪರವಾಗಿ ಮಾತಾಡಿದ ನಮ್ಮ ಸ್ನೇಹಿತರು ಇವತ್ತು ಹೇಳಿದ್ದಾರೆ ಲೇಬರ್ ಕಮಿಷನರ್ ಮುಂದೆ. ಅವರು ಮ್ಯಾನೇಜ್ಮೆಂಟ್ನವರು ಅಪಿಯರ್ ಆಗಿದ್ದರು ಕೂಡ ಇದನ್ನು ಹೈಯರ್ ಮ್ಯಾನೇಜ್ಮೆಂಟ್ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ. ಆದರೆ ನಾವು ಅವ್ರ ಮ್ಯಾನೇಜ್ಮೆಂಟ್ ಕೇಳೋದು ಅಷ್ಟೇ, ನೋಡಿ ಎಲ್ಲ ಪ್ರಶಾಂತವಾಗಿದೆ ಪರಿಸ್ಥಿತಿ, ನಾವು ಪ್ರೆಸಿಪಿಟೇಟ್ ಮಾಡಿಲ್ಲ. ಕೋರ್ಟ್ ಆರ್ಡರ್ ನಮಗೆ ಬಂದ ನನಗೆ ರೀಚ್ ಆದ ತಕ್ಷಣ ನೆಕ್ಸ್ಟ್ ಡೇ ನಮ್ಮ ಜಾಯಿಂಟ್ ಕಮಿಟಿ ಕನ್ವೀನರ್ಗೆ ಹೇಳಿ ಮೀಟಿಂಗ್ ಕರೆಸಿ ಚರ್ಚೆ ಮಾಡಿ ಕೂಡಲೇ ತೀರ್ಮಾನ ತಗೊಂಡಿದ್ದೀವಿ, ಬಸ್ಗಳಲ್ಲಿ ನಡೆಸ್ತೀವಿ. ಇನ್ಫ್ಯಾಕ್ಟ್ ಬೆಳಗ್ಗೆ BMTC ಹಲವಾರು ನಮ್ಮ ಕಾರ್ಯಕರ್ತರು ಗೊತ್ತಾಗಿ ಬಸ್ಗಳನ್ನ ಅವ್ರು ನಡೆಸಿದ್ದಾರೆ, ಕೋರ್ಟ್ ಆರ್ಡರ್ ಆಗಿದೆ ಅಂತ ಗೊತ್ತಾಯ್ತಲ್ಲ. ಅವರೇ ಹೇಳ್ಕೊಂಡಿದ್ದಾರೆ 95% ಬಸ್ಗಳೆಲ್ಲ ಆಪ್ರೇಟ್ ಆಗಿದೆ ಅಂತ. ಅದು ಇನ್ನೂ ಚಾರ್ಜ್ ಶೀಟು ಅದು ಇದು ಅಂದರೆ ಅರ್ಥ ಏನು, ವಿಂಡಿಕ್ಟಿವ್ ಆಗಿ ನೀವು ಹೋಗ್ತಿದ್ದೀರಾ ಅಂತ. ನಾನೇ ಮ್ಯಾನೇಜ್ಮೆಂಟ್ ಹೇಳಿ ನೀವು ಬಸ್ ನಡ್ಸೋಕ್ಕೆ ಬಂದಿದ್ದೀರಾ, ಬಸ್ ನಡೆಸೋ ಜನರಿಗೆ ಚಾರ್ಜ್ ಶೀಟ್ ಕೊಡೋದಕ್ಕಲ್ಲ. ಹಾಗೆ ಕೊಟ್ಟರೆ ನಾವು ಮತ್ತೆ ಚಳವಳಿ ಶುರು ಮಾಡ್ತೀವಿ. ಇವಾಗ ಚಳವಳಿ ವಾಪಸ್ ತಗೊಂಡಿರೋದು ಅದಕ್ಕೆ ಕೋರ್ಟ್ ಆರ್ಡರ್ ಆಯಿತು ಅಂಥೇಳಿ ನೀವು ವಿಕ್ಟಿಮೈಸ್ ಮಾಡಿಕೊಂಡು ನಮಗೆ ಕೊಡಬೇಕಾದ ಕೊಡೋಕ್ಕಾಗಲ್ಲ, ನಿಮ್ಮ ನಾಚಿಕೆ ಆಗಿಲ್ವಾ? ತಕ್ಷಣ ಚಾರ್ಜ್ ಶೀಟ್ ಕೊಡ್ತೀರಲ್ಲ, ಏನ್ ರಣಹದ್ದುಗಳಾ ನೀವು? See, this is my question to them. ನಾನು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವ್ರಿಗೆ ಕೇಳ್ಕೊಳ್ಳೋದಿಷ್ಟೇ, ಹೇಳಿ ನಿಮ್ಮ ಕುದುರೆಗಳಿಗೆ ಸ್ವಲ್ಪ ಲಗಾಮ್ ಹಿಡೀರಿ ಅವ್ರಿಗೆಲ್ಲ. ಇದುವರೆಗೆ ಕೆಲಸಗಾರರು ಕೊಡಬೇಕಾದ ದುಡ್ಡು ಕೊಟ್ಟರೆ ನಾಚಿಕೆ ಆಗಲ್ಲ ಅವ್ರಿಗೆ. ಆ ಅಧಿಕಾರಿಗಳು ತಗೋತಾರೆ, ಅವ್ರೇನು ತಗೊಳ್ಳಲ್ಲ, ಬಿಟ್ಬಿಡ್ತಾರೆ. ನಮಗೆ ಚಾರ್ಜ್ ಶೀಟ್ ಕೊಡ್ತಾ ಇರ್ತೀವಿ, ಅದು ಏನು 24 ಗಂಟೆಲಿ ಜಾಬ್ ಕೊಡಬೇಕು. ಏನು 24 ಗಂಟೆಲಿ ಕೊಡಿದ್ರೆ ಏನಾಗುತ್ತೆ? ಏನು ಮಾಡ್ತೀರಿ ನೀವು? ನಾಳೆ ಆ ವಿಷಯದಲ್ಲಿ ಸ್ಟ್ರೈಕ್ ಆಗುತ್ತೆ. ಅದು ನಮಗೆ ಕೆಣಕಬೇಡಿ. ಮೊದಲೇ ನಾವು ಇವಾಗ ಬರೀ ಹೊಟ್ಟೆಲಿದ್ದೀವಿ, ನಮಗೆ ಅರಿಯರ್ಸ್ ಕೊಟ್ಟಿಲ್ಲ ಈ 38 ತಿಂಗಳು. ವೇಜ್ ಡಿಮಾಂಡ್ ಬಗ್ಗೆ ಇನ್ನೂ ಹೇಳಿಲ್ಲ, ಕೋರ್ಟ್ ನಿರ್ದೇಶನ ಕೊಟ್ಟಿದೆ ಮಾತನಾಡಿ ಅಂತ. ಅದೇ ನೀವು ತಲೆಬಾಗಬೇಕು, ನಾವು ತಲೆಬಾಗಿ ಕೋರ್ಟ್ ನಿರ್ದೇಶನಕ್ಕೆ. ನೀವು ಅದನ್ನು ದುರುಪಯೋಗ ಮಾಡ್ಕೋಬೇಡಿ, ಸದುಪಯೋಗ ಮಾಡ್ಕೊಳ್ಳಿ. ಆದ್ದರಿಂದ ನಮ್ಮನ್ನು ವಿಕ್ಟಿಮೈಸ್ ಮಾಡಿ ಪ್ರವೋಕ್ ಮಾಡಿದರೆ ಅದಕ್ಕೆ ಸೆಪ್ರೇಟಾಗಿ ಚಳವಳಿ ಆರಂಭ ಆಗ್ತದೆ ಅನ್ನೋ ಎಚ್ಚರಿಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.